ಅವರೇನು ಮಹಾರಾಷ್ಟ್ರದವರು ಬೆಳಗಾವಿಯಲ್ಲಿ ಕೇಳ್ತಾ ಇದ್ದೀರಿ ನಿಮ್ಮ ನೀವು ಮುಂದುವರಿಸಿದ್ರೆ ನಿಮಗೆ ನಾವು ನಮ್ಮ ನಮ್ಮ ಭಾಗದಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಮುಂಬೈ ಅಧಿವೇಶನ್ ಭಾಗವಹಿಸಿರ್ತಕ್ಕಂಥ ನೀವು ನೆನಪಿಟ್ಕೋಬೇಕು ನೀವೇನಾದ್ರೂ ಈ ಮಂಡತನವನ್ನು ಮುಂದುವರಿಸಿದ್ರೆ ಮುಂಬೈ ಕರ್ನಾಟಕಕ್ಕೆ ಸೇರಿಸಿ ಮಹಾರಾಷ್ಟ್ರ ಏಕೀಕರಣ ಅವರು ನಾನು ತೀರ್ಮಾತನ್ನ ಹೇಳಿಕೆ ಬಯಸ್ತೆ ಎಲ್ಲೋದು ಕರ್ನಾಟಕ ಕುಡಿಯೋದು ಕರ್ನಾಟಕ ನೀರು ಇರೋದು ಕರ್ನಾಟಕದ ಸವಲತ್ತುಗಳು ಇವೆಲ್ಲವನ್ನು ಪಡ್ಕೊಂಡು ಬೆಳಗಾವಿಯನ್ನ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅಂತಕ್ಕಂಥ ನೀವೇನು ಬಾಡಿಗೆ ಹೋರಾಟಗಾರ ಇದ್ದೀರಿ ನೀವು ಇನ್ಮೇಲೆ ಬಾಳ ಮುಚ್ಚಿಕೊಂಡು ಸುಮ್ಮಕೊಂಡಿರುವಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಮಾಡಿ ಅದರ ಜೊತೆಗೆ